ಏನು ಇವತ್ತು ಗೋಪಾಲ್ಪುರದ ನಮ್ಮ ಕಾಲೋನಿಯ ಯುವಕರು ಮತ್ತು ಹಿರಿಯರಾದಂಥ ಶಿವಣ್ಣವರು ಮತ್ತು ಮತ್ತೊಬ್ಬರು ಹಿರಿಯರಾದಂಥ ಕೆಂಚಪ್ಪನವರು, ಎಲ್ಲ ಯುವಕ ಬಂಧುಗಳು, ಏನು ಇವತ್ತು ಒಂದು ಎಲ್ಲ ಜನಾಂಗದವ್ರನ್ನೂ ಸಿಗ್ತಾ ಇತ್ತು. ಇವತ್ತು ಎಡಗೈ ಜನಾಂಗದವ್ರಿಗೆ ನನಗೆ ಸುತ್ತೂರು ಸ್ವಾಮೀಜಿಯವರು ಮತ್ತು ಮುಖ್ಯಮಂತ್ರಿಗಳು, ನಾನೇನು ಇದಕ್ಕೆ ಅರ್ಜಿ ಹಾಕೊಂಡಿರಲಿಲ್ಲ. ನಾವು ಈ ಡಾಕ್ಟ್ರೇಟ್ ತಗೊಳ ಅಂತಿದ್ದಕ್ಕೆ ಅರ್ಜಿನ ಸುಮಾರು ಒಂದು 2000 ಜನರು ಅರ್ಜಿ ಹಾಕೊಂಡಿದ್ರು. ನಾನು ಅರ್ಜಿನೇ ಹಾಕೊಂಡಿರಲಿಲ್ಲ. ಸುತ್ತೂರು ಸ್ವಾಮೀಜಿಯವರು ಸುಮಾರು 3 ತಿಂಗಳ ಹಿಂದೆಯೇ ಅದನ್ನು ಸೆಲೆಕ್ಟ್ ಮಾಡಿರೋದು ನನಗೂ ಕೂಡ ಗೊತ್ತಿರಲಿಲ್ಲ. ನನಗೆ 3-4 ದಿನದ ಹಿಂದೆ ಸುತ್ತೂರು ಸ್ವಾಮೀಜಿಯವರು ಫೋನ್ ಮಾಡಿ ನನಗೆ ಮಾತಾಡಿದ್ರು. ಮರೇನವ್ರೆ, ನಿಮ್ಮ ಎಡಗೈ ಜನಾಂಗದಲ್ಲಿ ನಿನ್ನನ್ನು ಡಾಕ್ಟ್ರೇಟ್ ಕೊಡೋಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ ನಾವು. ಮಡ್ರಾಸ್ ಇಂಟರ್ನ್ಯಾಷನಲ್ ಚೆನ್ನೈಗೆ ಕಳಿಸಿದ್ದೀವಿ, ದಯಮಾಡಿ ಹೋಗಬೇಕು ಅಂದರು. ಬುದ್ಧಿ, ನಾನು ಕೇಳ್ಕೊಂಡೇ ಇರಲಿಲ್ವಲ್ಲ ಬುದ್ಧಿ ಅಂದೆ. ಇಲ್ಲ ಇಲ್ಲ, ಹಾಗಾಗಿ ನನಗೆ ನಾನು ಕೂಡ ಬರ್ತಾ ಇದ್ದೆ ಚೆನ್ನೈಗೆ. ಆದರೆ ಇಲ್ಲಿ ಅವರ ಒಂದು ಜಯಂತಿ ಇರೋದ್ರಿಂದ ನಾವು ಬರೋಕ್ಕಾಗೋದಿಲ್ಲ, ನೀನು ಹೋಗಿ ಬನ್ನಿ ಅಂತ ಅಂದರು. ಅಂದಿನ ದಿನ ನಾವು ಸುಮಾರು ನಮ್ಮ ಮನೆಯವರು ಎಲ್ಲರೂ ಹೋಗಿ, ನಮ್ಮ ಗ್ರಾಮದ ಯಜಮಾನರು ಚಿಕ್ಕಲಿಂಗನವರು, ಧರ್ಮಕುಲ್ನವರು ಎಲ್ಲರೂ ಬಂದರು. ನಾನು ಕರ್ಕೊಂಡು ಭಾಳ ವಿಜೃಂಭಣೆಯಿಂದ ಅಲ್ಲಿ ಒಂದು ಡಾಕ್ಟ್ರೇಟ್ ಪದವಿನ ಸುಮಾರು ಒಂದು 25 ಜನ ಸ್ವಾಮೀಜಿಯವರು, ಆ ಸ್ವಾಮೀಜಿಯವ್ರನ್ನ ನಾವು ಕಣ್ಣಿಂದ ನೋಡೋಕ್ಕಾಗ್ದಿದ್ದಂಥ ಒಂದು ದೃಶ್ಯ ಇತ್ತು. ನಾನು ಬುದ್ಧಿವಂತ ಏನು ಮಾಡಿದೆ ಅಂತ ಅಂದರೆ, ಸ್ವಾಮೀಜಿಯವರು ಬರ್ತಾವ್ರ ಅಂತ ಅಂದಾಗ ನನ್ನ ಒಂದು ಗುರಿ ಏನಪ್ಪ ಅಂತ ಅಂದ್ರೆ, ಯಾರೇ ಗುರುಗಳು ಬರಲಿ ಅವ್ರಿಗೆ ಸನ್ಮಾನ ಮಾಡಬೇಕು. ಸುತ್ತೂರು ಸ್ವಾಮೀಜಿಯವ್ರಿಗೆ ಏನು ಸಾಲ ಹಾಕ್ತೀವಿ ನಾವು ಅದೇ ಅಂತ ಒಂದು ಕೆಂಪು ಸಾಲನೆ ಧರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಇಲ್ಲಿಂದ ಸುಮಾರು ಒಂದು 10-12 ಸಾಲುಗಳನ್ನ ಕೂಡ ತಗೊಂಡು ಹೋಗಿದ್ದೆ. ಆ ಸ್ವಾಮೀಜಿಯವರು ತುಂಬ ಆಶ್ಚರ್ಯಪಟ್ಟರು. ಏನಂತ, ಏನಪ್ಪ ಇವನು ಎಂಥ ಬುದ್ಧಿವಂತನಾಗಿರ್ಬೋದು, ಯಾರು ಕೂಡ ಚೆನ್ನೈಗೆ ತಂದು ಈ ಸಾಲನ್ನ ಓದಿಸ್ತಾರಂತ ನಾವು ಗೊತ್ತಿರಲಿಲ್ಲ. ಇವರು ಎಂಥ ಭಕ್ತಿವಂತರಾಗಿರ್ಬೋದು ಇವನು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಲ್ಗಳು, ಕರ್ನಾಟಕ ರಾಜ್ಯದಿಂದ ಒಬ್ಬರು ವ್ಯಕ್ತಿಗಳನ್ನು ಕೂಡ ಕರ್ನಾಟಕ ರಾಜ್ಯದಿಂದ ಕಳಿಸ್ಕೊಟ್ಟಿದ್ರು. ಆ ಕರ್ನಾಟಕ ರಾಜ್ಯದವ್ರಿಗೆ ಏನು ಮಾಡಿತ್ತು ಅಂತ ಅಂದರೆ, ಅವ್ರಿಗೆ ಸಿದ್ದರಾಮಯ್ಯನವ್ರ ಸಾಲ ಹಾಕ ಅಂತ ಸಾಲನು ಕೂಡ ತಗೋಗಿದ್ದೆ ನಾನು. ಅವ್ರು ಹೇಳಿದ್ರು, ಅಯ್ಯ ತಾವು ಯಾರು ಅಂದರು. ಸರ್, ನಾನು ಮೈಸೂರು ಜಿಲ್ಲೆ ಟಿ ನರಸೀಪುರ ಬೈರಾಪುರ ವರ್ಣ ಕ್ಷೇತ್ರದ ಸಿದ್ದರಾಮಯ್ಯನವರ ಕ್ಷೇತ್ರದವನು ಅಂದೆ. ಆ ಸಾಲು ನೋಡಿ ಆ ಪ್ರತಿನಿಧಿಗಳು ಭಾಳ ಸಂತೋಷಪಟ್ಟರು. ಹಾಗಾಗಿ ಏನಪ್ಪ ಅಂತ ಅಂದರೆ, ನಾನು ಇದು MBBS ಮಾಡಿದವ್ರಿಗೆ ಡಾಕ್ಟ್ರೇಟ್ ಕೊಡಬೇಕು, PhD ಮಾಡಿದವ್ರಿಗೆ ಡಾಕ್ಟ್ರೇಟ್ ಕೊಡಬೇಕು. ಅದೇನಪ್ಪ ನನ್ನ ಅದೃಷ್ಟ ಬಂತು. ಆದ್ದರಿಂದ ಅದನ್ನು ನಾನು ನಿಮ್ಮಗಳ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಅದನ್ನು ನಾನು ಸ್ವೀಕಾರ ಮಾಡಿದ್ದೀನಿ. ಇನ್ನು ಮುಂದೆ ಈ ಡಾಕ್ಟ್ರೇಟ್ ಕೊಟ್ಬಿಟ್ಟೇಟಿಗೆ ನಮ್ಮ ಮನೇಲಿರಬೇಕು ಅನ್ನೋ ಉದ್ದೇಶ ಇಲ್ಲಿ ಡಾಕ್ಟ್ರೇಟ್ ನಮ್ಮ ಕೆಂಚಪ್ಪನವರು ಹೇಳಿದ್ರು. ನಾವೇನ ಸುಮ್ಮನೆ ಏನೂ ಹೋಗ್ಬಾರ್ದು, ಯಾರ್ದಾರು ಸಣ್ಣ ಪುಟ್ಟ ಕೆಲಸ ಬಂದ್ರು ಮಾಡಬೇಕು ಅಂತಿದ್ರು. ಈಗ ಏನಾಗದಪ್ಪ.